ಕರ್ನಾಟಕ ರಾಜ್ಯ ಸಾಫ್ಟ್ ಬಾಲ್ ಕ್ರಿಕೆಟ್ ಅಸೋಸಿಯೇಷನ್ ಆಶ್ರಯದಲ್ಲಿ ಕರ್ನಾಟಕ soft ball premier league November ಮತ್ತು ಡಿಸೆಂಬರ್ ತಿಂಗಳಲ್ಲಿ ಬೆಂಗಳೂರಿನ ಅಸೋಸಿಯೇಷನ್ ಮೈದಾನದಲ್ಲಿ ನಡೆಯಲಿದೆ ಎಂದು ಅಸೋಸಿಯೇಷನ್ ಅಧ್ಯಕ್ಷ ಗಂಗಾಧರ್ ರಾಜು ತಿಳಿಸಿದರು. ಕುಶಾಲನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಟೂರ್ನಿಯಲ್ಲಿ ಒಟ್ಟು 32 ತಂಡಗಳು ಪಾಲ್ಗೊಳ್ಳಲಿವೆ. 31 ಜಿಲ್ಲೆಗಳಿಂದ ಒಂದೊಂದು ತಂಡ, ಬೆಂಗಳೂರಿನಿಂದ ಎರಡು ತಂಡಗಳು ಭಾಗವಹಿಸಲಿವೆ. ಆಯಾ ಜಿಲ್ಲೆಗಳ ಕ್ರೀಡಾ ಪ್ರೇಮಿಗಳು, ತಂಡಗಳ ಮಾಲೀಕರ ಸಹಕಾರದಿಂದ ಆಟಗಾರರನ್ನು ಒಗ್ಗೂಡಿಸಿ ಮುಂಬೈ ಸೆಲೆಕ್ಷನ್ ತಂಡದಿಂದ ಎಲ್ಲ ಜಿಲ್ಲೆಗಳಿಗೆ ಭೇಟಿ ನೀಡಿ ಆಟಗಾರರ ಸಾಮರ್ಥ್ಯ ಗುರುತಿಸಿ ಆಯ್ಕೆ ಪ್ರಕ್ರಿಯೆ ನಡೆದಿದೆ. ಹೊರ ಜಿಲ್ಲೆಗಳಿಂದ ಮೂರು ಆಟಗಾರರು ಪಾಲ್ಗೊಳ್ಳಲು ಅವಕಾಶ ಕಲ್ಪಿಸಲಾಗಿದೆ. ಪ್ರತಿ ತಂಡವು 20 ಮಂದಿ ಆಟಗಾರರನ್ನು ಒಳಗೊಂಡಿರುತ್ತದೆ. ಸಾಫ್ಟ್ಬಾಲ್ ಕ್ರಿಕೆಟ್ ಅನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ಯಲು ಮತ್ತು ಆಟಗಾರರಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಪಂದ್ಯಾವಳಿ ಆಯೋಜಿಸಲಾಗಿದೆ ಎಂದು ತಿಳಿಸಿದರು.
ನಾವು 32 ತಂಡಗಳ ಬೃಹತ್ ಟೂರ್ನಮೆಂಟ್ನ ಮಾಡ್ತಾ ಇದ್ದೀವಿ. ಅದರಲ್ಲಿ ಹೇಗಂದರೆ 31 ಡಿಸ್ಟ್ರಿಕ್ಟ್ಸ್, ಅಂದರೆ 31 ಡಿಸ್ಟ್ರಿಕ್ಟ್ಗಳು ಇದರಲ್ಲಿ ಭಾಗವಹಿಸ್ತವೆ. ಎವ್ರಿ ಡಿಸ್ಟ್ರಿಕ್ಟಿಂದ ಒಂದು ಟೀಮನ್ನು ನಾವು ಸೆಲೆಕ್ಷನ್ ಮಾಡಿದ್ವಿ. ಹಾಗೂ 32, ಎರಡು ಟೀಮ್ನ ನಾವು ಬೆಂಗಳೂರು ಕೊಟ್ಟಿದ್ವಿ. ಅಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಇರೋದ್ರಿಂದ ಎರಡು ಟೀಮ್ ಅಲ್ಲಿ ಮಾಡಿದ್ವಿ. ಸೊ ಟೋಟಲ್ 32 ಟೀಮ್ಸ್ ಇಲ್ಲಿ ಭಾಗವಹಿಸ್ತಾ ಇರ್ತಾರೆ. ಅದರಲ್ಲಿ ಮೊದಲನೇದಾಗಿ ನಾವು ಹೇಗೆ ಇದನ್ನು ಪ್ರೊಸೆಸಿಂಗ್ ಮಾಡಿದ್ದೀವಿ ಅಂತ ಹೇಳಿದ್ರೆ, ಮುಂಬೈಯಿಂದ ಸೆಲೆಕ್ಷನ್ಸ್ ಅವ್ರನ್ನ ಸೆಲೆಕ್ಟರ್ಸ್ನ ಕರೆಸಿದ್ವಿ ನಾವು, ಒಂದು ಟೀಮ್ ಸೆಲೆಕ್ಟರ್ಸ್ನ. ನಾವೇನು ಮಾಡಿದ್ವಿ, ಎವ್ರಿ ಡಿಸ್ಟ್ರಿಕ್ಟಲ್ಲಿ ನಾವು ಹೋಗಿ ಸೆಲೆಕ್ಷನ್ ಮಾಡಿದ್ವಿ. ಫಾರ್ ಎಕ್ಸಾಂಪಲ್, ಈಗ ಒಳ್ಳೆ ಪ್ಲೇಯರ್ಸ್ ಯಾರು, ಈಗ ಮೈಸೂರಿಂದ ನಮಗೆ ಮಡಿಕೇರಿ ಅವ್ರ ನಂಬರ್ ಸಿಗೋದು, ಮತ್ತು ನಾವು ಅಡ್ವರ್ಟೈಸ್ಮೆಂಟ್ಸ್ ಕೂಡ ಮಾಡಿದ್ವಿ ಅಲ್ಲಿ. ಮತ್ತು ಇಲ್ಲಿ ಅಕುಲ್ ಸಹಾಯ ತುಂಬ ಸಿಕ್ಕಿದೆ ನಮಗೆ. ಈಗ ನಾವು ಏನು ಮಾಡಿದ್ದೀವಿ, ಪ್ರತಿಯೊಂದು ಕಡೆ ನಮ್ಗೆ ಆ ಥರ ಕ್ರಿಕೆಟ್ ಹೆಲ್ಪರ್ಸು, ಕ್ರಿಕೆಟ್ ಪ್ರೇಮಿಗಳು ಯಾರಿದ್ದಾರೆ, ಅವ್ರ ಸಪೋರ್ಟ್ಗಳಿಂದ ಎಲ್ಲ ಪ್ಲೇಯರ್ಗಳನ್ನ ಒಟ್ಟುಗೂಡಿಸಿದ್ವಿ. ಅಂದರೆ ಓನ್ಲಿ ಪ್ಲೇಯರ್ಸ್ ಇವ್ರನ್ನ ಒಟ್ಟುಗೂಡಿಸಿ ನಾವು ಏನು ಮಾಡಿದ್ದೀವಿ, ಅವ್ರನ್ನ ಆಟ ಚೆಕ್ ಮಾಡಿದ್ವಿ. ಆಡಿಸಿ ಒಂದು 15-20 ಬಾಲ್ ಬೌಲಿಂಗ್ ಮಾಡೋದು, ಒಂದು 15-20 ಬಾಲ್ ಬ್ಯಾಟಿಂಗ್ ಮಾಡೋದು, ಈಗ ಆಡಿಸಿ ಅವ್ರನ್ನ ಚೆಕ್ ಮಾಡಿ ಅದರಲ್ಲಿ ಸೆಲೆಕ್ಷನ್ ಮಾಡ್ಕೊಂಡು.
ಕೊಡಗು ಅಕುಲ್ ಟೂರಿಸಂ ತಂಡದ ಮಾಲೀಕ ಅಕುಲ್ ಮಾತನಾಡಿ, ತಂಡದ ಆಟಗಾರರಿಗೆ 6 ಲಕ್ಷ ಮೊತ್ತದ ಪ್ಯಾಕೇಜ್ ಸಿದ್ಧಪಡಿಸಿದ್ದು, ಆಟಗಾರರ ಸಂಪೂರ್ಣ ಖರ್ಚು ವೆಚ್ಚಗಳನ್ನು ಅಸೋಸಿಯೇಷನ್ ಭರಿಸಲಿದೆ. ಕೊಡಗಿನ ಪ್ರತಿಭಾನ್ವಿತ ಆಟಗಾರರು ತಂಡದಲ್ಲಿದ್ದಾರೆ ಎಂದು ತಿಳಿಸಿದರು. ಕೊಡಗು ತಂಡದ ಮೆಂಟರ್ ಮಹದೇವ್ ಮಾತನಾಡಿ, ಕರ್ನಾಟಕದಲ್ಲಿ ಇದೇ ಮೊದಲ ಬಾರಿಗೆ ದೊಡ್ಡ ಮಟ್ಟದ ಟೂರ್ನಿ ಹಮ್ಮಿಕೊಂಡಿದ್ದು, ಆಟಗಾರರ ಪ್ರತಿಭೆ ಪ್ರದರ್ಶನಕ್ಕೆ ಉತ್ತಮ ವೇದಿಕೆ ಕಲ್ಪಿಸಲಾಗಿದೆ ಎಂದರು.
16 ಜನ ಕೊಡಗು ಜಿಲ್ಲೆಯಲ್ಲಿ ಆಡ್ತಾರಂತ ಎಲ್ಲ ಪ್ಲೇಯರ್ಸ್ನು ಸ್ಟಾರ್ ಆಟಗಾರರು ಅಂತಲೇ ಕರ್ಕೊಂಡಿದ್ದೀವಿ. ಇನ್ನು ಹೊರಗಡೆಯಿಂದ ನೋಡಬೇಕು ಯಾರು ಸಿಗ್ತಾರೆ ಅಂತ ಹೇಳಿ. ಇವಾಗ ನಮ್ಮ ಡಿಸ್ಟಿಕಲ್ಲಿ ಏನಿದ್ದಾರೆ ಎಲ್ಲರೂ ನಾವು ಸ್ಟಾರ್ ಆಟಗಾರರನ್ನ ಕರ್ಕೊಂಡಿದ್ದೀವಿ. ಹೊರಗಡೆ ಸ್ಟೇಟಿಂದ, ಸ್ಟೇಟಲ್ಲಿ ಇವಾಗ ತುಂಬ ಜನ ಇದ್ದಾರೆ ಹೊರಗಡೆ ಪ್ಲೇಯರ್ಸು. ಅದು ಬಿಡ್ಡಿಂಗ್ ಮುಖಾಂತರ ಬರುತ್ತೆ. ಅದನ್ನು ನೋಡಿ ನಾವು ಡಿಸೈಡ್ ಮಾಡ್ಕೊಬೇಕು. ಮುಖ್ಯವಾಗಿ KSPL association ಇದೆ, KC association, ಅವರ ಅಕಾಮಡೇಷನ್, ಫುಡ್, ಟ್ರಾನ್ಸ್ಪೋರ್ಟೇಷನ್ ಪ್ರತಿಯೊಂದು ಅಸೋಸಿಯೇಷನಿಂದ ಕೊಡ್ತಿದ್ದಾರೆ ನೀವು ಕೇಳಿದ್ದಕ್ಕೆ. ಸೊ ಪ್ಲೇಯರ್ಸ್ಗೆ, ಪ್ರತಿಯೊಂದು ಪ್ಲೇಯರ್ಸ್ಗೆ, ಪ್ರತಿಯೊಂದು ಓನರ್ಸ್ಗೆ, ಸೊ ಆ ಟೀಮ್ ಮೆಂಬರ್ಸ್, ಇವಾಗ 20 ಜನ ಪ್ಲೇಯರ್ ಟೀಮ್ ಇರುತ್ತೆ, ಜೊತೆಯಲ್ಲಿ ನಾಲ್ಕು ಜನ, ಐದು ಜನ ಓನರು, ಮೆಂಟರು, ಮ್ಯಾನೇಜರ್ಸ್ ಅಂತೇಳಿ ಇರ್ತಾರಲ್ಲ. ಸೊ 20 to 25 teams ಏನು ಬರುತ್ತೆ, ಆ ಟೀಮ್ಗೆ ಫುಡ್ಡು, ಅಕಾಮಿಡೇಷನ್, ಟ್ರಾನ್ಸ್ಪೋರ್ಟೇಷನ್ ಪ್ರತಿಯೊಂದು ಅಸೋಸಿಯೇಷನ್ ಕೊಡ್ತೀವಿ.
ಇದು ಕರ್ನಾಟಕದಲ್ಲಿ ಒಂದು ಹೊಸ ಇತಿಹಾಸವನ್ನು ಸೃಷ್ಟಿ ಮಾಡಬೇಕು. ಯಾಕೆಂದರೆ ಸಾಫ್ಟ್ ಬಾಲ್ ಇದು ಪ್ರತಿಯೊಬ್ಬರು ಒಂದು ಲೆದರ್ ಬಾಲಲ್ಲೇ ಆಡಿ ಮುಗಿಸುವಂಥ ಆಟ ಅಲ್ಲ, ಸಾಫ್ಟ್ ಬಾಲ್ಗೆ ಕನ್ವರ್ಟ್ ಆಗಬೇಕು. ಪ್ರತಿ ಜಿಲ್ಲೆ ಜಿಲ್ಲೆಯಲ್ಲಿ, ಹಳ್ಳಿ ಹಳ್ಳಿಯಲ್ಲಿ ಆಡುವಂಥ ಎಲ್ಲ ಆಟಗಾರರಿಗೂ ಸಹ ಒಂದು ಅವಕಾಶ ಒದಗಿಸ್ಕೊಡ್ಬೇಕಂತೇಳಿ ಇವರು ಈ ಒಂದು ಹೊಸ ಹೊಸ ಒಂದು ಅಧ್ಯಾಯವನ್ನು ಬರೀತಾರೆ. ಅದಕ್ಕೆ ಮೊದಲನೇದಾಗಿ ಧನ್ಯವಾದಗಳು. ಅದೇ ರೀತಿ ಈಗ ಕೊಡಗಿನಲ್ಲಿರುವಂಥ ಪ್ರತಿ ಅತ್ಯುತ್ತಮವಾದ ಆಟಗಾರರು, ಯಾಕೆಂತ ಹೇಳಿದ್ರೆ ಇವತ್ತು ನಾವು ನಮ್ಮ ಟೀಮಲ್ಲಿ ಈಗ ಯಾರನ್ನು ಕಡೆಗಣಿಸೋ ಹಾಗಿಲ್ಲ. ಯಾಕಂತ ಹೇಳಿದ್ರೆ ಇಡೀ ಕೊಡಗು ಹೆಮ್ಮೆ ಪಡುವಂಥ ಆಟಗಾರರು ಜಿಲ್ಲೆ, ಈ ಜಿಲ್ಲೆ ಎಲ್ಲ, ಹೊರ ಜಿಲ್ಲೆ, ಎಲ್ಲ ಜಿಲ್ಲೆ ಆಟ ಆಡಿದ್ದಾರೆ. ಅಂಥವ್ರನ್ನೆಲ್ಲ ನಾವು ಸೆಲೆಕ್ಷನ್ ಮಾಡಿ ಅವ್ರಿಗೊಂದು ಅವಕಾಶ ಕೊಡ್ತೀವಿ. ಜೊತೆಗೆ ಅವರು ಮುಂದಿನ ದಿನಗಳಲ್ಲಿ ಇದು ಭಾಳ ದೊಡ್ಡ ಮಟ್ಟದಲ್ಲಿ ಬೆಳೆಯುವಂಥ ಅವಕಾಶಗಳನ್ನು ಸಹ ಹೊಂದ್ಕೊಳ್ತಾರೆ.
ಈ ಸಂದರ್ಭ ಕೊಡಗು ತಂಡದ ಸಲಹೆಗಾರ ಮಂಜೇಶ್, ಅಸೋಸಿಯೇಷನ್ ಸದಸ್ಯ ಅರುಣ್ ಹಾಗೂ ಆಟಗಾರರು ಹಾಜರಿದ್ದರು.